ಹಾಯ್ ನಮಸ್ಕಾರ, ನಾನು ನಿಮ್ಮ ಗಂಗಾಧರ್. ಈ ವಿಡಿಯೋದಲ್ಲಿ ಕಾಶಿ ವಿಶ್ವನಾಥ ಕ್ಷೇತ್ರಕ್ಕೆ ಸರಿಸಮನಾದ ಮತ್ತೊಂದು ಸ್ಥಳವೆಂದು ಹೇಳಲಾಗುವ ಸುಮಾರು 600 ವರ್ಷಗಳಷ್ಟು ಇತಿಹಾಸ ಹೊಂದಿರುವ 108 ಶಕ್ತಿಪೀಠಗಳಲ್ಲಿ 18ನೇ ಶಕ್ತಿಪೀಠವೆಂದು ಹೇಳಲಾಗುವ ಶ್ರೀ ವಿಷ್ಣುವಿನ ಪತ್ನಿ Kolhapur ಮಹಾಲಕ್ಷ್ಮಿಯ ದೇವಸ್ಥಾನಕ್ಕೆ ಹೇಗೆ ಹೋಗುವುದು, ದೇವಸ್ಥಾನದ ಇತಿಹಾಸದೊಂದಿಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಛತ್ರಪತಿ ಶಾಹು ಮಹಾರಾಜ್ ಟರ್ಮಿನಸ್ Kolhapur ರೈಲು ನಿಲ್ದಾಣದಿಂದ 2 ಕಿಲೋಮೀಟರ್ ದೂರದಲ್ಲಿರುವ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಬಸ್ ಹಾಗೂ ಆಟೋ ರಿಕ್ಷಾಗಳ ವ್ಯವಸ್ಥೆ ಇದ್ದು, ಪ್ರತಿ ವ್ಯಕ್ತಿಗೆ 20ರಿಂದ 30 ರೂಪಾಯಿ ತೆಗೆದುಕೊಳ್ಳಲಾಗುತ್ತದೆ. ದೇವಾಲಯದ ಪ್ರವೇಶಕ್ಕೆ ಬ್ಯಾಗ್ನಂತಹ ವಸ್ತುಗಳಿಗೆ ಅವಕಾಶವಿರದ ಕಾರಣ ಪಕ್ಕದಲ್ಲೇ ಇರುವ ಲಾಕರ್ನಲ್ಲಿ ನಮ್ಮ ಬ್ಯಾಗ್ ಹಾಗೂ ಕೈಚೀಲಗಳನ್ನಿಟ್ಟು ಹೋಗಬೇಕಾಗುತ್ತದೆ. ದೇವಾಲಯದಲ್ಲಿ ಮೊಬೈಲ್ ತೆಗೆದುಕೊಂಡು ಹೋಗಲು ಅವಕಾಶವಿದ್ದು, ಫೋಟೋ ಅಥವಾ ವಿಡಿಯೋ ಚಿತ್ರೀಕರಣಕ್ಕೆ ಅವಕಾಶವಿರುವುದಿಲ್ಲ. ಬೆಳಿಗ್ಗೆ 4 ಗಂಟೆಯಿಂದ ರಾತ್ರಿ 10 ಗಂಟೆಯವರೆಗೆ ದರ್ಶನಕ್ಕೆ ಅವಕಾಶವಿದ್ದು, ಪ್ರತಿದಿನ 5 ಬಾರಿ ಮಂಗಳಾರತಿ ಮಾಡಲಾಗುತ್ತದೆ. 6000 ವರ್ಷಗಳಷ್ಟು ಇತಿಹಾಸವಿರುವ ಈ ದೇವಾಲಯವನ್ನು ಕ್ರಿಸ್ತಶಕ 600ರಿಂದ 700ರ ಮಧ್ಯದಲ್ಲಿ ಚಾಲುಕ್ಯ ದೊರೆ ಕರ್ಣದೇವ ನಿರ್ಮಿಸಿದ ಎಂದು ಇಲ್ಲಿ ದೊರೆತ ಶಾಸನದ ಪ್ರಕಾರ ತಿಳಿಯುತ್ತದೆ. ಹಾಗೆಯೇ 9ನೇ ಶತಮಾನದಲ್ಲಿ ಶಿಲಾಹಾರ ಯಾದವ ಅರಸರು ಈ ದೇವಸ್ಥಾನವನ್ನು ಮತ್ತಷ್ಟು ಅಭಿವೃದ್ಧಿಪಡಿಸಿದರು ಎಂಬುದು ಈ ದೇವಾಲಯದ ಇತಿಹಾಸವಾಗಿದೆ. ಸಮುದ್ರ ಮಂಥನ ಸಮಯದಲ್ಲಿ ಉದ್ಭವಿಸಿದ ಮಹಾಲಕ್ಷ್ಮಿಯು ವಿಷ್ಣುವಿನ ಪತ್ನಿಯಾಗಿ ವೈಕುಂಠದಲ್ಲಿ ನೆಲೆಸಿದ್ದಳು. ಹೀಗಿರುವಾಗ ಒಮ್ಮೆ ಭೃಗು ಮಹರ್ಷಿ ಹಾಗೂ ಕಶ್ಯಪ ಮುನಿಗಳು ತಮ್ಮ ಯಜ್ಞ ಫಲವನ್ನು ವಿಷ್ಣುವಿಗೆ ಅರ್ಪಿಸಲು ಹೋದಾಗ ಶ್ರೀ ವಿಷ್ಣು ನಿದ್ದೆಯಲ್ಲಿದ್ದು ಭೃಗು ಮಹರ್ಷಿ ಬಂದಿರುವುದನ್ನು ಗಮನಿಸಲಿಲ್ಲ. ಇದರಿಂದ ಕೋಪಗೊಂಡ ಭೃಗು ಮಹರ್ಷಿ ವಿಷ್ಣುವಿನ ಹೊಂಕಳು ಭಾಗಕ್ಕೆ ಒದ್ದು ಅವಮಾನಿಸಿದ. ಇದರಿಂದ ಒಂದಿಷ್ಟೂ ಸಹ ಕೋಪಗೊಳ್ಳದ ವಿಷ್ಣು ಭೃಗು ಮಹರ್ಷಿಯ ಕಾಲಿಗೆ ನೋವಾಯಿತೇ ಎಂದು ಉಪಚಾರಿಸಿದ. ಇದೆಲ್ಲವನ್ನು ನೋಡುತ್ತಿದ್ದ ಮಹಾಲಕ್ಷ್ಮಿಯು ಒಬ್ಬ ಮಹರ್ಷಿಯಿಂದ ತನ್ನ ಪತಿಗೆ ಅವಮಾನವಾಯಿತೆಂದು, ಇಷ್ಟಾದರೂ ಶ್ರೀ ವಿಷ್ಣು ಮಹರ್ಷಿಯನ್ನು ಉಪಚರಿಸಿದ ಬಗ್ಗೆ ವಿಷ್ಣುವಿನ ಜೊತೆ ಕೋಪಗೊಂಡು ಇಂದಿನ Kolhapur ದ ಪಂಚಗಂಗಾ ನದಿ ತೀರದಲ್ಲಿ ಬಂದು ನೆಲೆಸಿದಳು ಎಂದು ಹೇಳಲಾಗುತ್ತದೆ. ಹಾಗೆಯೇ ಇಲ್ಲಿನ Kolhapur ಪ್ರದೇಶದಲ್ಲಿ ಹಿಂದೆ ಕೊಲ್ಹಾ ಎಂಬ ರಾಕ್ಷಸನು ಜನರಿಗೆ ತೊಂದರೆ ಕೊಡುತ್ತಿದ್ದು, ಆ ಪ್ರದೇಶದಲ್ಲಿ ಇದ್ದ ನೀರನ್ನೆಲ್ಲ ಕುಡಿದು ಜನ ಜಾನುವಾರುಗಳಿಗೆ ನೀರಿಲ್ಲದಂತೆ ಮಾಡುತ್ತಿದ್ದನು. ಇದರಿಂದ ಮಹಾಲಕ್ಷ್ಮಿಯು ಈ ಭಾಗದ ಜನರನ್ನು ಕಾಪಾಡಲು ಭೂಲೋಕಕ್ಕೆ ಬಂದು ಕೊಲ್ಹಾ ರಾಕ್ಷಸನ ವಿರುದ್ಧ ಹೋರಾಡುವ ಸಂದರ್ಭದಲ್ಲಿ ರಾಕ್ಷಸನು ದೇವಿಯ ಮಹಿಮೆಯನ್ನು ತಿಳಿದು ಮಹಾಲಕ್ಷ್ಮಿಯ ಬಳಿ ತನ್ನ ಸೋಲನ್ನು ಒಪ್ಪಿಕೊಂಡು, ನನ್ನ ಸಾವಿನ ನಂತರ ಈ ಕ್ಷೇತ್ರದಲ್ಲಿ ನೀನು ನೆಲೆಸಿ ಈ ಕ್ಷೇತ್ರವು ನನ್ನ ಹೆಸರಿನಿಂದ ಕರೆಯಲ್ಪಡಲಿ ಎಂದು ಬೇಡಿಕೊಂಡಾಗ ದೇವಿಯು ರಾಕ್ಷಸನ ಬೇಡಿಕೆಯಂತೆ ಈ ಕ್ಷೇತ್ರದಲ್ಲಿ ನೆಲೆ ನಿಂತಳು ಹಾಗೂ ಈ ಸ್ಥಳವು ಕೊಲ್ಹಾ ರಾಕ್ಷಸನಿಂದ ಕೊಲ್ಲಾಸುರ ಎಂದು ಕರೆಯಲ್ಪಟ್ಟು ಮುಂದೆ ಕಾಲಾಂತರದಲ್ಲಿ Kolhapur ಎಂದು ಬದಲಾಯಿತು ಎಂಬುದು ಈ ಕ್ಷೇತ್ರದ ಹಿನ್ನೆಲೆಯಾಗಿದೆ.
ಇಲ್ಲಿರುವ Mahalaxmi ವಿಗ್ರಹವು ಸುಮಾರು 40 ಕೆಜಿಯಷ್ಟಿದ್ದು ಸ್ವಯಂ ಉದ್ಭವಗೊಂಡ ಮೂರ್ತಿ ಎಂದು ಹೇಳಲಾಗುತ್ತದೆ. 3 ಅಡಿಯಷ್ಟು ಎತ್ತರವಿರುವ ದೇವಿಯ ಕಪ್ಪು ಶಿಲಾ ವಿಗ್ರಹವು ಪಶ್ಚಿಮ ದಿಕ್ಕಿಗೆ ಮುಖವಾಗಿದ್ದು ಪ್ರತಿ ಶುಕ್ರವಾರ ಹಾಗೂ ಹುಣ್ಣಿಮೆಯಂದು ದೇವಿಗೆ ವಿಶೇಷ ಪೂಜೆ ಸಲ್ಲಿಸಲಾಗುತ್ತದೆ. ಶ್ರೀ ವಿಷ್ಣುವಿನ ಜೊತೆ ಕೋಪಗೊಂಡ ಮಹಾಲಕ್ಷ್ಮಿಯು Kolhapur ದಲ್ಲಿ ಬಂದು ನೆಲೆಸಿದಾಗ ಶ್ರೀ ವಿಷ್ಣು ಮಹಾಲಕ್ಷ್ಮಿಯನ್ನು ಕರೆದುಕೊಂಡು ಹೋಗಲು Kolhapur ಕ್ಷೇತ್ರಕ್ಕೆ ಬಂದನು. ಆದರೆ ದೇವಿಯು ವಿಷ್ಣುವಿನ ಜೊತೆ ವೈಕುಂಠಕ್ಕೆ ಹೋಗಲು ನಿರಾಕರಿಸಿದಾಗ ಶ್ರೀ ವಿಷ್ಣು, ನಾನೂ ಸಹ ತಿರುಪತಿಯಲ್ಲಿ ತಿಮ್ಮಪ್ಪನಾಗಿ ನೆಲೆಸುತ್ತೇನೆ ಹಾಗೂ ನನ್ನ ದರ್ಶನಕ್ಕೆ ಬರುವ ಭಕ್ತರು ಮೊದಲು ನಿನ್ನ ದರ್ಶನ ಪಡೆದು ಬಂದರೆ ಅಂಥವರಿಗೆ ಸಿರಿ ಸಂಪತ್ತು ಸಿಗುವಂತಾಗಲಿ ಎಂದು ಶ್ರೀ ಮಹಾಲಕ್ಷ್ಮಿಗೆ ಆಶೀರ್ವದಿಸುತ್ತಾನೆ. ಈ ಕಾರಣಕ್ಕಾಗಿಯೇ ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ಹೋಗುವ ಮೊದಲು Kolhapur Mahalaxmi ದರ್ಶನ ಪಡೆಯಬೇಕೆಂದು ಹೇಳಲಾಗುತ್ತದೆ. ಅದರಂತೆಯೇ ಪ್ರತಿ ವರ್ಷ ತಿಮ್ಮಪ್ಪನ ಸನ್ನಿಧಿಯಿಂದ ಒಂದು ಸೀರೆಯನ್ನು ಶ್ರೀ ಮಹಾಲಕ್ಷ್ಮೀ ದೇವಿಗೆ ನೀಡುವುದು ವಾಡಿಕೆಯಾಗಿದೆ. ದೇವಿಯ ಗರ್ಭಗುಡಿಯ ಸುತ್ತ ಮಹಿಷಾಸುರ ಮರ್ದಿನಿ, ತುಳಜಾ ಭವಾನಿ, ವಿಠ್ಠಲ ರುಕ್ಮಿಣಿ, ಶಿವ, ವಿಷ್ಣು, ಸೂರ್ಯ ಹಾಗೂ ನವಗ್ರಹ ದೇವಾಲಯಗಳನ್ನು ನೋಡಬಹುದು. ಇಲ್ಲಿನ ಇನ್ನೊಂದು ವಿಶೇಷವೇನೆಂದರೆ ಪ್ರತಿ ವರ್ಷ ಜನವರಿ, ಫೆಬ್ರವರಿ ಮತ್ತು ನವೆಂಬರ್ ತಿಂಗಳಿನಲ್ಲಿ ಸೂರ್ಯನ ಕಿರಣಗಳು ದೇವಿಯ ವಿಗ್ರಹದ ಮೇಲೆ ಬೀಳುತ್ತವೆ. ಈ ಸಂದರ್ಭವನ್ನು ಕಿರಣೋತ್ಸವ ಎಂದು ಆಚರಿಸಲಾಗುತ್ತದೆ. ಶಿವನ ಬಳಿ ಅಗಸ್ತ್ಯ ಮುನಿಗಳು ಕಾಶಿಗೆ ಸರಿಸಮನಾದ ಮತ್ತೊಂದು ಸ್ಥಳ ಯಾವುದು ಎಂದು ಕೇಳಿದಾಗ ಶಿವನು ಈ Kolhapur Mahalaxmi ನೆಲೆಸಿದ ಸ್ಥಳ ಎಂದು ಹೇಳಿದನು. ಇದಕ್ಕೆ ಕಾರಣ ಪ್ರಳಯ ಸಂದರ್ಭದಲ್ಲಿ ಶಿವನು ಹೇಗೆ ಕಾಶಿಯನ್ನು ಕಾಪಾಡಿದನು, ಹಾಗೆಯೇ ಮಹಾಲಕ್ಷ್ಮಿ ಈ ಕ್ಷೇತ್ರವನ್ನು ಕಾಪಾಡಿದಳು ಎಂಬ ನಂಬಿಕೆ ಇದೆ. ಆ ಕಾರಣಕ್ಕಾಗಿ Kolhapur ವನ್ನು ಕರವೀರ ಕ್ಷೇತ್ರವೆಂದು ಈ ಮೊದಲು ಗುರುತಿಸಲಾಗುತ್ತಿತ್ತು. ಹೀಗೆ ಸಾಕಷ್ಟು ಮಹಿಮೆ ಇತಿಹಾಸವುಳ್ಳ ಈ ಕ್ಷೇತ್ರದಲ್ಲಿ ಸತಿಯ ಕಣ್ಣುಗಳು ಬಿದ್ದ ಕಾರಣಕ್ಕಾಗಿ 108 ಶಕ್ತಿಪೀಠಗಳಲ್ಲಿ ಈ ಸ್ಥಳವು 18ನೇ ಶಕ್ತಿಪೀಠ ಎಂದು ಕರೆಯಲಾಗುತ್ತದೆ. ಈ ಕ್ಷೇತ್ರವು ಕರ್ನಾಟಕ ಗಡಿ ಭಾಗದಲ್ಲಿದ್ದು ಮಹಾರಾಷ್ಟ್ರ ರಾಜ್ಯದ ಪ್ರಮುಖ ಜಿಲ್ಲಾ ಕೇಂದ್ರವಾದ Kolhapur ನಗರದ ಕೇಂದ್ರ ಭಾಗದಲ್ಲಿದೆ. ಸ್ಥಳೀಯವಾಗಿ Anbabayi ಮತ್ತು Jagadanba ಎಂದು ಕರೆಯಲ್ಪಡುವ Mahalaxmi ನೆಲೆಸಿದ ಕ್ಷೇತ್ರವು ಬೆಳಗಾವಿಯಿಂದ 110 ಕಿಲೋಮೀಟರ್, ಹುಬ್ಬಳ್ಳಿಯಿಂದ 200 ಕಿಲೋಮೀಟರ್, ಬಾಗಲಕೋಟೆಯಿಂದ 200 ಕಿಲೋಮೀಟರ್, ವಿಜಯಪುರದಿಂದ 174 ಕಿಲೋಮೀಟರ್ ದೂರದಲ್ಲಿದೆ. ನೀವೇನಾದರೂ ರೈಲು ಮಾರ್ಗವಾಗಿ Kolhapur ತಲುಪ ಬಯಸಿದರೆ ಪ್ರತಿದಿನ ತಿರುಪತಿಯಿಂದ Kolhapur ತಲುಪುವ Haripriya express ಏಕೈಕ ರೈಲಾಗಿದೆ.
ಇದಿಷ್ಟು ಸಾವಿರಾರು ವರ್ಷಗಳ ಇತಿಹಾಸವಿರುವ Kolhapur ಶ್ರೀ Mahalaxmi ದೇವಿಯ ಬಗೆಗಿನ ಒಂದಿಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.